ಸರಿ, ಒಂದು ಘಟನೆ ಎಲ್ಲೋ ಒಂದು ಕಡೆ ಮಾನವೀಯತೆ ಮರೆಯಾಗ್ತಿದೆ ಅಂತ ಅನ್ಸುತ್ತೆ ಸರ್.
ಮಗು ಬಾಡಿ ಕೊಡ್ಬೇಕಂದ್ರೆ ನೀವು 1,80,000 ಕೊಟ್ಟರೆ ನಾವು ಬಾಡಿ ಕೊಡೋದು ಅಂತೇಳಿ ಬೃಂದಾವನ ಆಸ್ಪತ್ರೆಯ ಇವರು ಸಿಬ್ಬಂದಿ ಅವ್ರದ್ದು ತಿಳಿಸಿದ್ದಾರೆ ಡಾಕ್ಟ್ರು. ಮತ್ತು
1,80,000 ಏನೇನು ಟ್ರೀಟ್ಮೆಂಟಿಗೆ ಅನ್ನೋದು ಯಾವ್ದಾದ್ರು ಲೆಕ್ಕಗಳನ್ನ ಕೊಟ್ಟಿದ್ದಾರೆ ಆಸ್ಪತ್ರೆ ಸಿಬ್ಬಂದಿಗಳು?
ಮೇಡಮ್, ಅವರು ಯಾವುದೇ ಥರ ಲೆಕ್ಕ ಕೊಡ್ತಾ ಇಲ್ಲ. ಅದು ನಾವು ಏನು ಖರ್ಚು ಇದುವರೆಗೂ ಆಗಿರೋಂಥದ್ದು 1.80 ಆಗಿದೆ ಪೂರ್ತಿ ಟ್ರೀಟ್ಮೆಂಟ್ಗೆ. ನೀವು 1,80,000 ಕೊಟ್ಟರೆ ನಾವು ನಿಮ್ಮನ್ನು ಮಗು ಬಾಡಿ ಕೊಡೋದು. ಆಗಲಿ ಬಾಡಿ ಕೊಡೋದ್ರಲ್ಲಿ ಮಗು ಏನಾಗಿದೆ ಅಂತ ನೋಡೋಕ್ಕೂ ಕೂಡ ಯಾರಿಗೂ ಅವಕಾಶ ಕೊಟ್ಟಿಲ್ಲ ಅವರು. ಆ ಕುಟುಂಬದವರಲ್ಲಿ ಸೇರಿ ಇವತ್ತು ಊರಲ್ಲಿ ಪ್ರತಿಯೊಂದು ಮನೆ ಮನೆಗೂ ಭಿಕ್ಷೆ ಬೇಡಿದ್ದಾರೆ. ಭಿಕ್ಷೆ ಬೇಡಿ 1 ಲಕ್ಷ ಇವತ್ತು ಬೆಳಿಗ್ಗೆ ಒಂದು ರೌಂಡ್ ಬಂದಾಗ 1 ಲಕ್ಷ ರೂಪಾಯಿನ ಭಿಕ್ಷೆ ಬೇಡಿ ದುಡ್ಡನ್ನು ತಂದರು.
ಮಗು ಸ್ಥಿತಿನ ನೋಡಿದ್ರೆ ಸರ್, ಮಗು ಯಾವ ಸ್ಥಿತಿಲಿದೆ?
ನೋ ಕ್ರಿಟಿಕಲ್ ಇದೆ ಸರ್. ದೇವ್ರ ಇಚ್ಛೆ, ಭಗವಂತನ ಇಚ್ಛೆ, ಒಂದು ಒಳ್ಳೇದಾದರೆ ಆಗಲಿ. ತುಂಬ ಕ್ರಿಟಿಕಲ್ ಇದೆ.
ಒಂದಿನ ಡೆಡ್ ಬಾಡಿಗೆ ನೀವು ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ, 1 ಲಕ್ಷ ಜಾಸ್ತಿ ಹೇಳ್ತಿದ್ರಲ್ಲ, ಯಾವ ಆಧಾರದ ಮೇಲೆ?
ಅಂದ್ರೆ ಇವಾಗ ದುಡ್ಡು ಕೊಡ್ತಾರೆ ಅಂತ ಹೇಳಿದಾಗ ಮಗು ಬದುಕಿದೆ ಅಂತ ಹೇಳಿದ್ರ?
ಹೌದು ಮೇಡಮ್, ಹೌದು, ದುಡ್ಡು ಕೊಡ್ತೀವಿ ಅಂತ ಮಗು ಬದುಕಿದೆ ಅಂತ ಹೇಳಿದ್ರು. ನಾವು ದುಡ್ಡು ತಂದು ಮಾತುಕತೆ ಬಂದಾಗ ಮಗು ತೀರ್ಕೊಂಡಿದೆ ಅಂತ ಹೇಳಿದ್ರು ಎಲ್ರಿಗೂ. ಏನಿವತ್ತು ನಾವು ಹಿಂದೆ ನಾವು ಮೂವಿಲಿ ನೋಡಿದ್ದೀವಿ, ಡೆಡ್ ಬಾಡಿ ತಗೊಂಡು ಇಟ್ಕೊಂಡು ದುಡ್ಡು ಕೀಳ ಅಂತ ಒಂದು ಪರಿಸ್ಥಿತಿ ಮನೋಭಾವ ಇರೋಂಥದ್ದು ಬೃಂದಾವನ ಆಸ್ಪತ್ರೆ ಆಡಳಿತ ಮಂಡಳಿ ಮಾಡಿದ್ರು ಮೇಡಮ್.
ಸಮಸ್ತ ಗುಡ್ ನ್ಯೂಸ್ ವೀಕ್ಷಕರಿಗೆ ನಮಸ್ಕಾರ. ಇವತ್ತು ಎಲ್ಲೋ ಒಂದ್ ಕಡೆ ಮಾನವೀಯತೆ ಅನ್ನೋದು ಸಾಕಷ್ಟು ಮರೆಯಾಗ್ತಿದೆ ಅನ್ನೋದಕ್ಕೆ ಸಾಕಷ್ಟು ನಿದರ್ಶನಗಳಿವೆ. ಅದೇ ತರ ನಮ್ಮ ಮೈಸೂರಿನಲ್ಲೂ ಕೂಡ ಒಂದು ಮನಕುಲುಕುವ ಘಟನೆ ನಡೀತಾ ಇದೆ. ಏನಪ್ಪಾ ಅಂತ ಹೇಳಿದ್ರೆ, ನಂಜನಗೂಡಿನ ಬದನ್ವಾಳ ಹತ್ರ ಸಂಜೆ ಒಂದು 6 ಗಂಟೆಗೆ ಒಂದು ಆಕ್ಸಿಡೆಂಟ್ ಆಗುತ್ತೆ. ಅದರಲ್ಲಿ ತೀವ್ರ ಗಂಭೀರವಾಗಿ ಗಾಯಗೊಂಡಂತಹ 5 ವರ್ಷದ ಆದ್ಯ ಅನ್ನುವಂತಹ ಮಗುವನ್ನ ಒಂದು ಮೈಸೂರಿನ ಬೃಂದಾವನ ಖಾಸಗಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಮಾಡಲಾಗುತ್ತೆ. ಕೇವಲ 2 ದಿನಕ್ಕೆ ಹತ್ತತ್ರ 2 ಲಕ್ಷದವರೆಗೂ ಅಮೌಂಟನ್ನು ಮಾಡ್ತಾರೆ. ಈ ಕುರಿತು ತಾವು ಬಡ ಕುಟುಂಬದಿಂದ ಬಂದಂಥವ್ರು ಅಂತ ಹೇಳಿದ್ರು ಮಗುವನ್ನ ಮುಖವನ್ನ ಕೂಡ ತೋರಿಸೋದಿಕ್ಕೆ ಸಿಬ್ಬಂದಿಗಳು ಒಪ್ಪೋದಿಲ್ಲ. ಆಗ ಗ್ರಾಮಸ್ಥರು ಹಾಗೂ ಗ್ರಾಮದ ಯುವಕರು ಒಂದು ಭಿಕ್ಷೆಯನ್ನ ಬೇಡಿ ಮಗುವಿನ ಚಿಕಿತ್ಸೆಗೆ ಹಣವನ್ನ ನೀಡ್ತಕ್ಕಂತಹ ಒಂದು ವಿಶೇಷವಾದ ಒಂದು ಘಟನೆಯನ್ನ ಮಾಡಿದ್ದಾರೆ. ಈ ಕುರಿತು ಹೆಡತಲೆ ಗ್ರಾಮದ ಗ್ರಾಮಸ್ಥರ ಮುಖಂಡರಾಗಿರ್ತಕ್ಕಂತಹ ಶಿವಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಈ ಒಂದು ಘಟನೆ ಎಲ್ಲೋ ಒಂದ್ ಕಡೆ ಮಾನವೀಯತೆ ಮರೆಯಾಗ್ತಿದೆ ಅಂತ ಅನ್ಸುತ್ತೆ ಸರ್.
ಅನಿಸುತ್ತೆ ಮೇಡಮ್, ಖಂಡಿತ. ಯಾಕಂದರೆ ಇವತ್ತು ಮೊನ್ನೆ ದಿನಾಂಕ 9ನೇ ತಾರೀಕು ನಮ್ಮ ಎಡತಲೆ ಗ್ರಾಮದ ಆದ್ಯ ಅಂತೇಳಿ ಒಂದು ಮಗು ಮತ್ತು ಆ ತಾಯಿ ಮತ್ತು ತಂದೆ ಬೈಕ್ನಲ್ಲಿ ಬರಬೇಕಾದ್ರೆ ಎರಡೂ ಬೈಕ್ಗಳ ನಡುವೆ ಮುಖಾಮುಖಿ ಡಿಕ್ಕಿ ಆಯಿತು. ಎರಡೂ ಬೈಕ್ಗಳ ನಡುವೆ ಮುಖಾಮುಖಿ ಡಿಕ್ಕಿ ಸಂಭವಿಸಿತು. ಆ ಡಿಕ್ಕಿ ಆದಂಥ ಒಂದು ಸಂದರ್ಭದಲ್ಲಿ ಮಗು ತಾಯಿ ಮತ್ತು ತಂದೆ ಮತ್ತು 3 ಜನಕ್ಕೂ ಕೂಡ ತುಂಬ ಆಘಾತ ಆಗಿ, ಅದಾದ ನಂತರ ತಕ್ಷಣ ನಮ್ಮ ಏನು ಮೈಸೂರಲ್ಲಿರ್ತಕ್ಕಂಥ ಬೃಂದಾವನ ಆಸ್ಪತ್ರೆಗೆ ಕರ್ಕೊಂಬಂದು ಅಡ್ಮಿಟ್ ಮಾಡಿದ್ದಾರೆ ಆಂಬುಲೆನ್ಸ್ನ ಡ್ರೈವರು. ಈಗ ಅದು ಅಪಘಾತ ಆದ ನಂತರ ಆ ತಕ್ಷಣ ತಾಯಿ ಎಲ್ಲಿಗೆ ಹೋಗ್ಬೇಕು ಆಸ್ಪತ್ರೆಗೆ, ಯಾವ ಆಸ್ಪತ್ರೆಗೆ ಯಾರಿಗೂ ಗೊತ್ತಿರಲ್ಲ. ತುಂಬ ದುಃಖದಲ್ಲಿರ್ತಕ್ಕಂಥ ಸಂದರ್ಭದಲ್ಲಿ ಆಂಬುಲೆನ್ಸ್ ಡ್ರೈವರ್ ಕರ್ಕೊಂಬಂದು ಅಡ್ಮಿಟ್ ಮಾಡಿದ್ದಾರೆ. ಅದಾದ ನಂತರ ಆಸ್ಪತ್ರೆಯಲ್ಲಿ ದಾಖಲು ಮಾಡಿದ ನಂತರ ಅಲ್ಲಿ ಒಂದಿನ ಟ್ರೀಟ್ಮೆಂಟ್ ಕೊಟ್ಟಿದ್ದಾರೆ. ಕೊಟ್ಟ ನಂತರ ಅದಾದ ಬೆಳಿಗ್ಗೆ ಹೇಳ್ತಿದ್ದಾರೆ, ನೀವು 1,80,000 ರೂಪಾಯಿ ಅಮೌಂಟ್ ಕೊಡಬೇಕು, ಮಗು ತೀರ್ಕೊಂಡಿದೆ, ಮಗು ಬಾಡಿ ಕೊಡ್ಬೇಕಂದ್ರೆ ನೀವು 1,80,000 ಕೊಟ್ಟರೆ ನಾವು ಬಾಡಿ ಕೊಡೋದು ಅಂತೇಳಿ ಬೃಂದಾವನ ಆಸ್ಪತ್ರೆಯ ಇವರು ಸಿಬ್ಬಂದಿ ಅವ್ರದ್ದು ತಿಳಿಸಿದ್ದಾರೆ ಡಾಕ್ಟ್ರು. ಮತ್ತು
1,80,000 ಏನೇನು ಟ್ರೀಟ್ಮೆಂಟಿಗೆ ಅನ್ನೋದು ಯಾವ್ದಾದ್ರು ಲೆಕ್ಕಗಳನ್ನ ಕೊಟ್ಟಿದ್ದಾರೆ ಆಸ್ಪತ್ರೆ ಸಿಬ್ಬಂದಿಗಳು?
ಮೇಡಮ್, ಅವರು ಯಾವುದೇ ಥರ ಲೆಕ್ಕ ಕೊಡ್ತಾ ಇಲ್ಲ. ಅದು ನಾವು ಏನು ಖರ್ಚು ಇದುವರೆಗೂ ಆಗಿರೋಂಥದ್ದು 1.80 ಆಗಿದೆ ಪೂರ್ತಿ ಟ್ರೀಟ್ಮೆಂಟ್ಗೆ. ನೀವು 1,80,000 ಕೊಟ್ಟರೆ ನಾವು ನಿಮ್ಮನ್ನು ಮಗು ಬಾಡಿ ಕೊಡೋದು.
ಆಗಲಿ ಬಾಡಿ ಕೊಡೋದ್ರಲ್ಲಿ ಮಗು ಏನಾಗಿದೆ ಅಂತ ನೋಡೋಕ್ಕೂ ಕೂಡ ಯಾರಿಗೂ ಅವಕಾಶ ಕೊಟ್ಟಿಲ್ಲ ಅವರು.
ಓಕೆ ಸರ್, ಇವಾಗ 1,80,000 ಕೊಟ್ಟರೆ ನಾವು ಮಗುನ ಉಳಿಸ್ಕೊಡ್ತೀವಿ ಅನ್ನೋ ಕಾನ್ಫಿಡೆನ್ಸ್ ಏನಾದರೂ ಕೊಟ್ಟು ನಾವು?
ಇಲ್ಲ ಮೇಡಮ್, ಆ ರೀತಿ ಭರವಸೆ ಏನಿಲ್ಲ. ಈಗೇನು ನಮ್ಮ ಮಗು ಆದ್ಯ ಕುಟುಂಬದವರು ಹೆಡತಲೆ ಗ್ರಾಮದಲ್ಲಿ ತುಂಬ ಕಡು ಬಡವರು. ಅವ್ರು ಇವತ್ತು ಕೂಲಿ ಮಾಡೋ ಅಂಥ ಪರಿಸ್ಥಿತಿ ಇಲ್ಲ. ಇವತ್ತು ಬೆಳಗ್ಗೆ ಊಟಕ್ಕಿದ್ರೆ ಮಧ್ಯಾಹ್ನ ಊಟಕ್ಕಿಲ್ಲ ಅಂಥ ಪರಿಸ್ಥಿತಿ ಇರೋ ಅಂಥ ಕುಟುಂಬ ಅದು. ಆ ಕುಟುಂಬದವರು 1.80 ಕೊಡಬೇಕು, ಎಲ್ಲಿ ತರೋದು ದುಡ್ಡು ಅಂತೇಳಿ ಅವ್ರ ಅಣ್ಣ ತಮ್ಮಿದ್ರು ಸಹೋದರರು ಎಲ್ಲರೂ ಸೇರಿ ಇಡೀ ಗ್ರಾಮದವ್ರು ನಮ್ಮ ಗಮನಕ್ಕೆ ತಂದಾಗ ಏನು ಪರಿಸ್ಥಿತಿ ದುಡ್ಡಿನ ಸಮಸ್ಯೆ ಅಂತಂದಾಗ ಇಡೀ ಗ್ರಾಮದವರೆಲ್ಲ ಸೇರಿ ಆ ಕುಟುಂಬದವರೆಲ್ಲ ಸೇರಿ ಇವತ್ತು ಊರಲ್ಲಿ ಪ್ರತಿಯೊಂದು ಮನೆ ಮನೆಗೂ ಭಿಕ್ಷೆ ಬೇಡಿದ್ದಾರೆ. ಭಿಕ್ಷೆ ಬೇಡಿ 1 ಲಕ್ಷ ಇವತ್ತು ಬೆಳಿಗ್ಗೆ ಒಂದು ರೌಂಡ್ ಬಂದಾಗ 1 ಲಕ್ಷ ರೂಪಾಯಿನ ಭಿಕ್ಷೆ ಬೇಡಿ ದುಡ್ಡನ್ನು ತಂದರು. ಆ ದುಡ್ಡು ಮತ್ತು ಕೆಲವು ಮುಖಂಡಗಳೆಲ್ಲ ಸೇರಿ 1,80,000 ರೂಪಾಯಿನ ನಾವು ಮುಖಂಡಗಳು ನಮ್ಮ ಗ್ರಾಮದವರೆಲ್ಲ ಸೇರಿ ಬೃಂದಾವನ ಆಸ್ಪತ್ರೆ ಬಂದಾಗ ನಾವು ಕೇಳಿದಾಗ 1.80 ಹೇಳಿದ್ರೆ ನೀವು ಯಾವ ಆಧಾರದ ಮೇಲೆ ಏನು ಟ್ರೀಟ್ಮೆಂಟ್ ಕೊಡ್ತೀರಿ ಕೊಡಿ ಅಂತ ನಾವು ಎಲ್ಲರೂ ಕೂಡ ಗಲಾಟೆ ಮಾಡಿದ ಸಂದರ್ಭದಲ್ಲಿ ಅವರು ನಮ್ಮ ಇಲ್ಲ ನಾವೇನಿಲ್ಲ, ನಾವು ಮಗು ಕೊಡ್ಬೇಕಂದ್ರೆ ದುಡ್ಡು ಕಟ್ಟಿ ಅಂತೇಳಿ ಒತ್ತಾಯ ಮಾಡಿದ್ರು. ಕೊನೆಗೆ ನಾವು ಇಲ್ಲ ಇದು ತುಂಬ ಮೋಸ ಮಾಡ್ತಿದ್ದಾರೆ ಅಂತೇಳಿ ನಾವು ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಅಲ್ಲಿ ಧರಣಿ ಕೂಡೋಕ್ಕೆ ಪ್ರಾರಂಭ ಮಾಡೋದು ಎಲ್ಲ ಇಡೀ ನಮ್ಮ ಮುಖಂಡಗಳು ಗ್ರಾಮಸ್ಥರು. ನಾವು ಯಾವಾಗ ಬೃಂದಾವನ ಆಸ್ಪತ್ರೆ ಮುಂಭಾಗ ನಾವು ಪ್ರತಿಭಟನೆ ಮಾಡ್ತೀವಿ ಅಂತೇಳಿ ಎಲ್ಲರೂ ಕೂರಕ್ಕೆ ಸ್ಟಾರ್ಟ್ ಮಾಡೋದು.
ಎಲ್ಲಿ ಧರಣಿ
ಆಗ ಆಡಳಿತ ಮಂಡಳಿಯವರು ಬಂದು ಇಲ್ಲ ನೀವು ಪ್ರತಿಭಟನೆ ಮಾಡಬೇಡಿ, ನಮಗೇನು ಬೇಡ, ನೀವು ಏನು ಕೊಡ್ತೀರಿ ಬನ್ನಿ ನೀವು ಮಾತುಕತೆ ಆಡಿ ಅಂತೇಳಿ ನಮ್ಮನ್ನು ಮುಖಂಡಗಳನ್ನ ಒಳಗಡೆ ಕರ್ಕೊಂಡವರು. ಕರ್ಕೊಂಡೋಗಿ ಹೇಳ್ತಾರೆ 1.80 ಆಗಿದೆ, 1.17 ಕಟ್ಟಿ ಅಂತ. ಸರ್ ಅವರು ತುಂಬ ಕಡು ಬಡವರು, ಭಿಕ್ಷೆ ಬೇಡಿ ತಂದಿರೋ ಅಂತ ಅಮೌಂಟು, ನೀವು ಮಗುಗೆ ಏನು ಟ್ರೀಟ್ಮೆಂಟ್ ಕೊಟ್ಟಿದ್ದೀರಾ, ನೀವು ಮೊನ್ನೆ ಮಗು ಸತ್ತೋಯ್ತು ಅಂತ ಹೇಳ್ತಿದ್ದೀರಿ, ನೀವು 1 ಲಕ್ಷ ಹೇಳಿದ್ರಿ ಫಸ್ಟ್ ಪ್ರಾರಂಭದಲ್ಲಿ, ಒಂದಿನ ಡೆಡ್ ಬಾಡಿಗೆ ನೀವು ಟ್ರೀಟ್ಮೆಂಟ್ ಕೊಟ್ಟಿದ್ದೀರಾ, 1 ಲಕ್ಷ ಜಾಸ್ತಿ ಹೇಳ್ತಿದ್ರಲ್ಲ, ಯಾವ ಆಧಾರದ ಮೇಲೆ?
ಅಂದ್ರೆ ಇವಾಗ ದುಡ್ಡು ಕೊಡ್ತಾರೆ ಅಂತ ಹೇಳಿದಾಗ ಮಗು ಬದುಕಿದೆ ಅಂತ ಹೇಳಿದ್ರ?
ಹೌದು ಮೇಡಮ್, ಹೌದು, ದುಡ್ಡು ಕೊಡ್ತೀವಿ ಅಂತ ಮಗು ಬದುಕಿದೆ ಅಂತ ಹೇಳಿದ್ರು. ನಾವು ದುಡ್ಡು ತಂದು ಮಾತುಕತೆ ಬಂದಾಗ ಮಗು ತೀರ್ಕೊಂಡಿದೆ ಅಂತ ಹೇಳಿದ್ರು ಎಲ್ರಿಗೂ, ಇವ್ರ ಕುಟುಂಬದಲ್ಲೂ ತೀರ್ಕೊಂಡಿದೆ ಮಗು ಅಂತ ಹೇಳಿದವರು.
ಪ್ರಶ್ನೆ ಮಾಡ್ಲಿಲ್ವಾ ಸರ್ ಮಗು ಸತ್ತೋಗಿದ್ದೆ ಹೆಂಗ್ ಬದುಕ್ತು ಅಂತ?
ಮೇಡಮ್ ಆ ಪ್ರಶ್ನೆ ನಾವು ಯಾವುದೇ ಪ್ರಶ್ನೆಗೂ ಅವ್ರು ಉತ್ತರ ಇಲ್ಲ. ಅವ್ರಿಗೆ ಬೇಕಾದ್ರೆ ದುಡ್ಡು ಕೊಡಿ ನೀವು ಅಷ್ಟೇ, ಮೊದಲು ದುಡ್ಡು ಕೊಡಿ, ನಾವು ಒಳಗಡೆ ಕರ್ಕೊಂಡು ಹೋಗ್ತೀವಿ ನಿಮ್ಮನ್ನು, ಐಸಿಯುಲಿದೆ ಮಗು ಅಂತ ಹೇಳ್ತಿರೋ ಹೊರತು ಯಾರೇ ನಮ್ಮ ಇವ್ರುಗಳಿಗೆ ಯಾರಿಗೂ ನೋಡೋಕೆ ಅವಕಾಶ ಕೊಡ್ತಿರ್ಲಿಲ್ಲ. ನಾವೆಲ್ಲರೂ ಬೆಳಗ್ಗೆ ಮುಖಂಡಗಳೆಲ್ಲ ಬಂದು ನಾವು ಗಲಾಟೆ ಮಾಡಿದ ನಂತರ ನಮ್ಮನ್ನು ಡಾಕ್ಟ್ರುಗಳೇ ಬಿಟ್ಟು ಮಾತುಕತೆ ಬನ್ನಿ ನೀವು ಅಂತೇಳಿ ನಮ್ಮನ್ನು ಕರೆಸೋದು. ಹಾಗಾಗಿ ಸಂಪೂರ್ಣವಾಗಿ ಏನು ಬೃಂದಾವನ ಆಸ್ಪತ್ರೆಯವರು ಮಾನವೀಯತೆಯನ್ನು ಮರೆತು ಮಗುವಿಂದ ಪೋಷಕ ನಾವ್ಯಾರೋ ಮುಖಂಡರುಗಳು ಗ್ರಾಮಸ್ಥರು ಬಂದು ಪ್ರತಿಭಟನೆ ಮಾಡಲಿಲ್ಲ ಅಂದಿದ್ರೆ ಅವ್ರ ಹತ್ರ 10ರಿಂದ 20 ಲಕ್ಷ ವಸೂಲು ಮಾಡ್ತಾರೆ ಏನೋ ಗೊತ್ತಿಲ್ಲ, ಅದೆಷ್ಟೋ ಘಟನೆಗಳ ಹತ್ರ ಮಾಡಿದರೆ ಗೊತ್ತಿಲ್ಲ. ಏನಿವತ್ತು ನಾವು ಹಿಂದೆ ನಾವು ಮೂವಿಲಿ ನೋಡಿದ್ದೀವಿ, ಡೆಡ್ ಬಾಡಿ ತಗೊಂಡು ಇಟ್ಕೊಂಡು ದುಡ್ಡು ಕೀಳ ಅಂತ ಒಂದು ಪರಿಸ್ಥಿತಿ ಮನೋಭಾವ ಇರೋಂಥದ್ದು ಬೃಂದಾವನ ಆಸ್ಪತ್ರೆ ಆಡಳಿತ ಮಂಡಳಿ ಮಾಡಿದ್ದಾರೆ ಮೇಡಮ್.
ಸರ್ ಇವಾಗ ಮಗುನ ನೋಡಕ್ಕೆ ಏನಾದರೂ ಬಿಟ್ಟಿದ್ರಾ?
ಮೇಡಮ್ ಅದೇ ಈಗ ನಾವೆಲ್ಲ ಬಂದು ದುಡ್ಡು ಎಲ್ಲ ತಂದಿದ್ದೀವಿ ಅಂತ ಹೇಳಿದಾಗ ಮಗು ನೋಡೋಕೆ ಬಿಟ್ಟಿದ್ರು. ಮಗು ನಾವೇ ನೋಡಿದ್ವಿ, ನೋಡಿದಾಗ ಅದು ವೆಂಟಿಲೇಟರ್ ಹಾಕಿ ಬಿಟ್ಟಿದ್ರು, ಮಗು ಇತ್ತು. ಆಮೇಲೆ ಅಲ್ಲಿ ನಾವು ಇನ್ನು ಇದ್ದರೆ ಇಲ್ಲಿ ಯಾಕಂದರೆ ಅವರು ತುಂಬ ತೊಂದರೆ ಇರೋಂಥವ್ರು ಇಲ್ಲಿ ದುಡ್ಡು ಕಟ್ಟೋಕ್ಕಾಗಲ್ಲ ಅಂತೇಳಿ ನಾವು ಬೇಡ ನಿಮ್ಮ ಹಾಸ್ಪಿಟ್ಲ್ ನಮ್ಗೆ ಡಿಸ್ಚಾರ್ಜ್ ಮಾಡಿಕೊಡಿ ಅಂತೇಳಿ ಒತ್ತಡ ಇರೋದು. ನಮ್ಮ ಮಾತಿಗೆ ಇದು ಮಾಡಿ ಕೊನೆಗೆ ಅವರು ಎದುರಿ ನಮ್ಮ ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳಿದ್ರಿ, ಮಗುನ ನಮಗೆ ವಾಪಸ್ಸು ಕೊಟ್ಟಿದ್ದಾರೆ. ಇಲ್ಲಿಂದ ಕರ್ಕೊಂಬಂದು ನಾವು ಕೆಆರ್ ಆಸ್ಪತ್ರೆ ಮಕ್ಕಳು ವಾರ್ಡಲ್ಲಿ ಅಡ್ಮಿಟ್ ಮಾಡಿದ್ವಿ. ಇಲ್ಲೂ ಕೂಡ ಡಾಕ್ಟ್ರು ಬಹುತೇಕ 90% ಮೈಂಡು ಡೆಡ್ ಆಗಿರೋದ್ರಿಂದ, ಬ್ರೈನ್ ಡೆಡ್ ಆಗಿರೋದ್ರಿಂದ ಬದುಕೋಂಥ ಚಾನ್ಸಸ್ ಕಡಿಮೆ, ಇನ್ನು 10% ಟ್ರೀಟ್ಮೆಂಟ್ ಕೊಡ್ತಿದ್ವಿ ಅಂತ ಹೇಳ್ತಿದ್ರು ಮೇಡಮ್.
ಸರ್ ಈಗ ಒಬ್ರಿಗೆ ಕೈ ಎತ್ತಿ ಕೊಡೋದು ಸುಲಭ, ಆದರೆ ಕೈ ನೀಡಿ ಬೇಡೋದು ತುಂಬ ಕಷ್ಟ. ಇಂಥ ಒಂದು ಕೆಲಸನ ಗ್ರಾಮಸ್ಥರು ಮತ್ತು ಯುವಕರು ಮಾಡಿರ್ತಾರಲ್ಲ, ಇದಕ್ಕೇನು ಪ್ರೋತ್ಸಾಹ?
ಮೇಡಮ್ ಇಲ್ಲಿ ನಮ್ಮ ಗ್ರಾಮದಲ್ಲಿ ಪ್ರತಿಯೊಂದು ಯಾವುದೇ ವಿಚಾರ ಬಂದರೂ ಕೂಡ, ನಮ್ಮ ಎಡತಲೆ ಗ್ರಾಮ ಗ್ರಾಮೀಣ ಪ್ರದೇಶ ಆದರೂ ಕೂಡ ಯಾವುದೇ ಒಂದು ವಿಚಾರ ಬಂದಾಗ ಅಥವಾ ಯಾರೋ ಕಷ್ಟಕ್ಕೆ ಸಂಕಷ್ಟಕ್ಕೆ ಸಿಗದಾಗ ಊರಲ್ಲಿ ಯಾವುದೇ ಥರ ಪಕ್ಷಾತೀತವಾಗಿ ಎಲ್ಲ ಒಗ್ಗಟ್ಟಾಗಿ ಗ್ರಾಮದವ್ರಿಗೆ ಸಹಾಯ ಮಾಡೋ ಅಂಥ ಮನೋಭಾವ ಮೊದಲಿಂದ ಇದೆ ಮೇಡಮ್. ಇಲ್ಲಿ ನಮ್ಮ 10,000 ಜನಸಂಖ್ಯೆ ಇದೆ, ಅದರಲ್ಲಿ ವಿಶೇಷವಾಗಿ 10,000 ಜನಸಂಖ್ಯೆಯಲ್ಲಿ 9,000 ಜನಸಂಖ್ಯೆ ಪರಿಶಿಷ್ಟ ಪಂಗಡ ಇದೀವಿ ST. ಹಾಗಾಗಿ ಎಲ್ಲರೂ ಕೂಡ ಒಗ್ಗಟ್ಟಿದ್ದೀವಿ, ನಮ್ಮಲ್ಲಿ ಯಾವುದೇ ಥರ ಇಲ್ಲ. ಪ್ರತಿಯೊಂದು ಕಷ್ಟ ಅಂತ ಬಂದಾಗ ಎಲ್ಲರೂ ಕೂಡ ಸಹಾಯ ಮಾಡ್ತೀವಿ, ಒಗ್ಗಟ್ಟಾಗಿ ನಿಂತ್ಕೊಂಡು ಹೋರಾಟ ಮಾಡ್ತೀವಿ, ನ್ಯಾಯ ಅನ್ಯಾಯ ಆದವ್ರಿಗೆ ನ್ಯಾಯ ದೊರಕಿಸ್ಕೊಡ್ತೀವಿ ಮೇಡಮ್. ಅದು ನಮ್ಮ ಗ್ರಾಮದ ಒಂದು ಮೊದಲಿಂದ ನಡ್ಕೊಂಡು ಬಂದಂಥ ಒಂದು ಕಟ್ಟುನಿಟ್ಟು ಮೇಡಮ್ ಅದು.
ಐಸಿಯುನಲ್ಲಿರ್ತಕ್ಕಂಥ ಆದ್ಯನ ಬದುಕಿಸೋ ಪ್ರಯತ್ನ ಮಾಡ್ತಾ ಇದ್ದೀರಾ, ಸೊ ಇದ್ರ ಬಗ್ಗೆ ಏನು?
ಮೇಡಮ್, ನಾವು ಈಗ ನೋಡಿ, ನಾವು ಬೆಳಗ್ಗೆಯಿಂದ ಬಂದು ನಾವು ತಿಂಡಿನೂ ಕೂಡ ಇನ್ನೂ ತಿಂದಿಲ್ಲ. ಬೆಳಗ್ಗೆ 7:30 8 ಗಂಟೆ ಬಂದಿದ್ದೀವಿ, ನಾವು ಯಾರೂ ಕೂಡ ತಿಂಡಿ ತಿಂದಿಲ್ಲ, ಈಗ ಹಸ್ಕೊಂಡೇ ಇದ್ದೀವಿ. ನಮ್ಮ ಮಗು ಉಳಿಬೇಕು ಅನ್ನೋ ಪ್ರಯತ್ನ ನಾವೆಲ್ಲರೂ ಇಡೀ ಗ್ರಾಮದವರೆಲ್ಲ ಮಾಡ್ತಾ ಇದ್ದೀವಿ. ನಾವು ದುಡ್ಡು ಏನಾದ್ರು ಸಮಸ್ಯೆ ಆಯಿತು ಅಂದ್ರೆ ಇನ್ನೂ ಕೂಡ ನಾವು ಈಗಾಗಲೇ ಇದಕ್ಕೆ ಸಂಬಂಧಪಟ್ಟಂಗೆ ಬೆಳಿಗ್ಗೆ ಅವರು ನಾವು ಬೆಳಿಗ್ಗೆ ಹೋದ್ವಿ, ಶಾಸಕರು ನಾವು ಹೇಳಿದ್ವಿ, ನಮ್ಮ ಶಾಸಕರು ಹೇಳಿದ್ರು, ದರ್ಶನ್ ಅವ್ರಿಗೂ ಹೇಳಿದ್ರು, ಅವರು ಫೋನ್ ಮಾಡಿ ಹೇಳಿದ್ದಾರೆ, ಪ್ರತಾಪ್ ಸಿಂಹ ಅವರು ಹೇಳಿದ್ದಾರೆ ಅವ್ರಿಗೆ ನೀವು ದುಡ್ಡು ಕಟ್ಸ್ಕೊಬಿಡಿ ಅಂತ. ಆದರೂ ಒಪ್ಪಲೇ ಇಲ್ಲ ಅವರು. ನೀವು ಯಾರೇ MLA ಹೇಳಿ, ಯಾರೇ MP ಹೇಳಿ, ನಮ್ಗೆ ಅವೆಲ್ಲ ಗೊತ್ತಿಲ್ಲ, ನಮ್ಗೆ ದುಡ್ಡು ಕೊಟ್ಟು ಅಂತ ಕುಂತಿದ್ರು ಅವರು ಬೃಂದಾವನ ಹಾಸ್ಪಿಟ್ಲವರು. ಕೊನೆಗೆ ಹೇಳಿ ಮೇಡಮ್.
ಈಗ ಒಂದು ಜೀವ ಹೋಗ್ತಾ ಇದ್ರು ಈ ಬೃಂದಾವನ ಹಾಸ್ಪಿಟ್ಲ್ ಇರೋರಿಗೆ ದುಡ್ಡೇ ಇಂಪಾರ್ಟೆಂಟು ಅನ್ನೋದು ಇದರಿಂದ ಗೊತ್ತಾಗುತ್ತಾ?
ಖಂಡಿತ ಮೇಡಮ್, ಯಾಕಂದರೆ ಈಗ ಅವ್ರದ್ದು ಏನು ಅಂದರೆ ಸೇವಾ ಮನೋಭಾವ ಇಲ್ಲ. ಅವ್ರಿಗೆ ಬೇಕಾದ್ರೆ ಬಿಸ್ನೆಸ್ ಮೈಂಡು, ಅವ್ರ ಉದ್ದೇಶ ಹಣ ಸಂಪಾದನೆ ಮಾಡಬೇಕು ಅನ್ನೋದು ಹೊರತು ಸಮಾಜದಲ್ಲಿರ್ತಕ್ಕಂಥ ಜನಗಳಿಗೆ, ಕಡುಬಡರಿಗೆ ಅವರು ಟ್ರೀಟ್ಮೆಂಟ್ ಕೊಡಬೇಕು, ನಾವು ಒಂದು ಆರೋಗ್ಯ ಕೊಡಬೇಕು, ಒಂದು ಶಿಕ್ಷಣ, ಆ ಒಂದು ಮನೋಭಾವ ಇಲ್ಲ ಖಂಡಿತವಾಗೂ. ಅವ್ರ ಉದ್ದೇಶ ಏನಪ್ಪ ಅಂದರೆ ದುಡ್ಡು ಮಾಡಬೇಕು ಅನ್ನೋ ಉದ್ದೇಶಕ್ಕೋಸ್ಕರ ಅವ್ರ ಆಸ್ಪತ್ರೆ ತೆರೆದಿರೋದು.
ಈಗ ಶಾಸಕರೆಲ್ಲ ಸಪೋರ್ಟ್ ಮಾಡ್ತೀವಿ ಅಂತ ಹೇಳಿದ್ರು, ಅವ್ರ ಕಡೆಯಿಂದ ಯಾವ್ದಾದ್ರು ಅನುದಾನ ಸಿಕ್ಕಿದೆಯಾ ಸರ್ ಇದಕ್ಕೆ?
ಮೇಡಮ್, ಈಗಾಗಲೇ ನಾವು ಶಾಸಕರ ಜೊತೆ ಮಾತಾಡಿದ್ವಿ. ಶಾಸಕರು ನಿನ್ನೆ ಮತ್ತು ಇವತ್ತು ಕೂಡ ಅವರು ವಿಧಾನಸೌಧದಲ್ಲಿ ಕ್ಯಾಬಿನೆಟ್ ಇರೋದ್ರಿಂದ ಅವ್ರು ಬರೋಕ್ಕಾಗಲಿಲ್ಲ. ನಾಳೆ ನಾನು ಬಂದು ನೋಡ್ತೀನಿ ಅಂತ ಒಪ್ಕೊಂಡಿದ್ದಾರೆ ಶಾಸಕರು. ಮತ್ತು ಅವರು ಕೂಡ ಈಗಾಗಲೇ ದೂರವಾಣಿ ಮುಖಾಂತರ KR hospital dean ಅವ್ರಿಗೂ ಫೋನ್ ಮಾಡಿ ನಮ್ಗೆ ಈಗಾಗಲೇ ಅಡ್ಮಿಟ್ ಮಾಡ್ಕೊಳಕ್ಕೆ ಸಪೋರ್ಟ್ ಮಾಡಿದ್ದಾರೆ. ಮತ್ತು ಅಲ್ಲೂ ಕೂಡ ಭಾನು ಹಾಸ್ಪಿಟ್ಲ್, ಬೃಂದಾವನ ಹಾಸ್ಪಿಟ್ಲು ಕೂಡ ಅವ್ರಿಗೆ ನೀವು ಯಾವುದೇ ರೀತಿ ಅಮೌಂಟ್ ಕಟ್ಸ್ಕೊಬೇಡಿ, ನೀವು ಆ ಮಗುನ ಕೊಡಬೇಕು ಅಂತೇಳಿ ತಾಕೀತು ಮಾಡಿದರು. ಹಾಗಾಗಿ ಆ ಒಂದು ಅವರಿಂದನೂ ಕೂಡ ಸಹಾಯ ಆಗಿದೆ. ಇಲ್ಲೂ ಕೂಡ ಫೋನ್ ಮಾಡಿ ಅಡ್ಮಿಟ್ ಮಾಡ್ಕೊಳ್ಳೋಕ್ಕೆ ಡೀನ್ ಅವ್ರಿಗೆ ಹೇಳಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾವು ಶಾಸಕರಿಂದ ಏನು ಬೇಕು ಹಣಕಾಸು ಸಹಾಯನ ನಾವು ಕೂಡ ಮಾಡಿಸ್ಕೊಡ್ತೀವಿ ಮೇಡಮ್. ಅದ್ರ ಬಗ್ಗೆ ನಾವು ಸಹಾಯ ಮಾಡೋಕೆ ಇದೀವಿ ಮೇಡಮ್ ಅವ್ರ ಜೊತೆಗೆ.
ಸರ್, ಇಷ್ಟಕ್ಕೆಲ್ಲ ಕಾರಣ ಅವರು ಬೆಳಿಗ್ಗೆ ಬಂದಾಗ ನಿನ್ನೆ ಹೇಳ್ದು 1,20,000 ರೂಪಾಯಿ ಕೊಡಬೇಕು ಅಂತ, ಇವತ್ತು ಬಂದಾಗ 1,80,000 ಕೊಟ್ಟರು. ಆಗ ನಾವು ಗೌಪ್ಯವಾಗಿ ನಮ್ಮ ಮಾಧ್ಯಮದವ್ರಿಗೆ ಎಲ್ರಿಗೂ, ನಿಮ್ಮ ಟೀಮ್ ಸಪೋರ್ಟ್ ಎಲ್ರಿಗೂ ನಾವು ಕಳಕಳಿಯ ಮನವಿ, ನಿಮ್ಮಿಂದ ಇಂಥ ಒಂದು ಸಹಾಯ ಆಯಿತು ಅನ್ನೋಕ್ಕೆ ನಾನು ಹೇಳೋಕ್ಕೆ ಇಚ್ಛೆ ಪಡ್ತೀನಿ. ಏಕೆಂದರೆ ನಾವು ಗೌಪ್ಯವಾಗಿ ಅವ್ರಿಗೆ ಕರೆ ಮಾಡದೆ ತಿಳಿಸೋದು, ಪತ್ರಿಕೆ ಮಾಧ್ಯಮದವರು ಬರಬೇಕು ಅಂತ ನಾನು ಫೋನಲ್ಲಿ ಕನ್ವಿನ್ಸ್ ಮಾಡಿ ಗೌಪ್ಯವಾಗಿ ಎಲ್ರಿಗೂ ಮಾಹಿತಿಯನ್ನು ತಲುಪಿಸ್ದೆ. ಅದ್ರ ಮುಖಾಂತರ ಅವರು ಗೌಪ್ಯವಾಗಿ ಬಂದು ಅಟ್ಯಾಕ್ ಮಾಡಿದ್ರು ಮೇಡಮ್. ಈ ಅಟ್ಯಾಕ್ ಮಾಡೋದು ನೋಡ್ಬಿಟ್ಟು ಅವರು ಚಿಂತಾಜನಕ ಸ್ಥಿತಿಗೆ ಹೋಗ್ಬಿಟ್ರು. ಸಿಬ್ಬಂದಿ ಬೃಂದಾವನ ಹಾಸ್ಪಿಟಲ್ ಯಾರು ಸಿಬ್ಬಂದಿಗಳಿದ್ದಾರೆ, ವ್ಯವಸ್ಥಾಪಕರಿದ್ದಾರೆ, ಅವ್ರು ನಿಮ್ಮ ಮಾಧ್ಯಮದವರ ಮುಖಾಂತರ ನೋಡಿ ಅವರು ಎದುರ್ಕೊಂಡು ಇಷ್ಟೆಲ್ಲ ನಮಗೆ 20-25 ಸಾವಿರ ರೂಪಾಯಿಗೆ ಒಪ್ಕೊಂಡ್ರು ಅಷ್ಟೇ ಹೊರತು ಅವರ ಯಾರೋ ರಾಜಕೀಯ ಉದ್ದೇಶದಿಂದ ಯಾರು ಫೋನ್ ಕರೆಗೋ ಅವ್ರು ಬಗ್ನಿಲ್ಲ. ಅವ್ರು ಬಗ್ಗಿದ್ದು ಅಂದರೆ ನಿಮ್ಮ ಪತ್ರಿಕೆ ಮಾಧ್ಯಮದವ್ರಿಗೆ. ಆದ್ದರಿಂದ ನಿಮ್ಮ ಪತ್ರಿಕೆ ಮಾಧ್ಯಮದವರು, ನಿಮ್ಮ TV ಚಾನಲ್ಗಳ ನಾವು ನಮ್ಮ ಎಡತಲ ಗ್ರಾಮದಿಂದ ಎಲ್ಲ ಮುಖಂಡರಿಂದ ನಾವು ಒಂದು ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳನ್ನ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಅವರು ತಲೆ ಬಾಗೋದು ನಿಮ್ಮ ಮಾಧ್ಯಮದವ್ರಿಗೆ ಮಾತ್ರ ತಲೆ ಬಾಗಿದ್ರು ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಚ್ಛೆ ಪಡ್ತೇನೆ.
ಇವತ್ತು ನಿನ್ನೆ ನಡೆದಿರೋ ಘಟನೆ ಒಂದು ಮಾನವೀಯತೆಯಲ್ಲಿ ಭಾಳ ಎಲ್ರಿಗೂ ನೋವಾಗದಂಥ ಘಟನೆ. ಮತ್ತು ಈ ಥರದ್ದು ಆಗಬಾರ್ದಾಗಿತ್ತು. ಅನಿವಾರ್ಯತೆ ಆಕ್ಸಿಡೆಂಟು ಅಂತಂದಾಗ ಅದು ಸಹಜ, ಅದು ಆಗಿದೆ. ಅದರಿಂದ ಕೂಡ ನಮಗೆಲ್ಲ ನೋವಾಗಿ ಇವತ್ತು ನಾವು ಪಕ್ಕದ ಗ್ರಾಮದವರು, ನಾವು ಎಲ್ಲ ಸಂಬಂಧಿಕರಿದ್ದಾಗ ಬೆಳಗ್ಗೆ ಅವರು ಭಿಕ್ಷೆ ಬೇಡೋದು ನೋವು ನಮಗಂತೂ ನೋವಾಯಿತು. ನಾನು ನೋಡಲೇಬೇಕು ಅಂತ ಇವತ್ತು ಮಗು ನೋಡಬೇಕು ಅಂತ ಬಂದಿದ್ದೀನಿ. ನಾನು ಕೂಡ ನನ್ನ ಕೈಲಾದ ಸಹಾಯ ಮಾಡಬೇಕು ಅಂತ ಮನಸ್ಸಿದೆ, ನಾನು ಅವ್ರು ಹೋಗ್ತೀನಿ ಮೇಡಮ್.
ಮಗು ಸ್ಥಿತಿನ ನೋಡಿದ್ರ ಸರ್? ಮಗು ಯಾವ ಸ್ಥಿತಿಲಿದೆ?
ನೋವು ಕ್ರಿಟಿಕಲ್ ಇದೆ ಸರ್, ತುಂಬ ಕ್ರಿಟಿಕಲ್ ಇದೆ. ಅದು ನೋಡೋಣ, ದೇವ್ರಿಚ್ಛೆ, ಭಗವಂತನಿಚ್ಛೆ, ಒಂದು ಒಳ್ಳೇದಾದರೆ ಆಗಲಿ. ಒಂದು ತುಂಬ ಕ್ರಿಟಿಕಲ್ ಇದೆ.
ಸರ್, ಅವ್ರ ತಂದೆ ತಾಯಿನ ಏನಾದರೂ ನೋಡಿದ್ರಾ?
ನೋಡಿದೆ, ತಾಯಿ ಪಾಪ ತುಂಬ ಸೀರಿಯಸ್ಲಿದ್ದಾರೆ ಅವರು. ತಂದೆನೂ ಪ್ರಜ್ಞೆ, ಅವನು ಬೇರೆ ಹಾಸ್ಪಿಟ್ಲಿ, ಅವನು ಸೀರಿಯಸ್ಲಿ ಇದ್ದಾನಂತ. ಇನ್ನೊಂದು ಗಾಡಿಯವನು ಅವನು ಸೀರಿಯಸ್ಲಿ ಇದ್ದಾನೆ. ಎಲ್ಲ ತುಂಬ ಸೀರಿಯಸ್ಲಿಂದ ನಾವೇನು ಇದು ಮಾಡೋಕ್ಕೆ ಹೇಳೋಕ್ಕಾಯ್ತಾಯಿಲ್ಲ ಮೇಡಮ್. ಅದು
ಸರ್, ಈ ಅಪಘಾತ ಯಾವ ಕಾರಣದಿಂದ ಸಂಭವಿಸ್ತಾ ಅನ್ನೋದ್ರ ಬಗ್ಗೆ ಮಾಹಿತಿ ಏನಾದರೂ ಇದೆಯಾ?
ಅದೇನಿಲ್ಲ ಮೇಡಮ್, ಅದು ರಸ್ತೆಯಲ್ಲಿ ಬರುವಾಗ ಮುಖಾಮುಖಿ ಡಿಕ್ಕಿ ಆಗಿರೋದು ಮೇಡಮ್. ಒಂದು ಬಸ್ಸು ಪಾಸಾಗಿದೆ, ಆ ಬಸ್ ಅಡ್ಡ ಏನು ಬಂದು ಇದು ಆಗಿದೆ ಮೇಡಮ್.
ನೋಡಿದ್ರಲ್ಲ ವೀಕ್ಷಕರೇ, ಒಂದು ಮಾನವೀಯತೆಯನ್ನ ಮರ್ತಿರ್ತಕ್ಕಂತಹ ಬೃಂದಾವನದ ಹಾಸ್ಪಿಟಲ್ಗೆ ಈಗಾಗಲೇ ಒಂದು ಎಡತಲೆ ಗ್ರಾಮಸ್ಥರು ಒಂದು ಸರಿಯಾದ ಚಾಟಿ ಏಟನ್ನ ಕೊಟ್ಟಿದ್ದಾರೆ. ಮಗುವಿನ ಒಂದು ಜೀವವನ್ನ ಉಳಿಸ್ಬೇಕು ಅಂತ ಹೇಳಿ ಎಡತಲೆ ಗ್ರಾಮಸ್ಥರು ಈಗಾಗಲೇ ಸಾಕಷ್ಟು ಒಂದು ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಮಗು ಆದಷ್ಟು ಬೇಗ ಚೇತರಿಕೆಯನ್ನ ಕಾಣಲಿ ಅಂತ ಹೇಳ್ತಾ ಕಾರ್ಯಕ್ರಮವನ್ನ ಮುಗಿಸ್ತಾ ಇದೀವಿ. ಕ್ಯಾಮ್ರಾ ಪರ್ಸನ್ ವಿನಯ್ ಜೊತೆ Sona Nayak, good news Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.